ನಿಮ್ಮ ಮೊದಲ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ನಾಲಿಗೆಯಲ್ಲಿ ಬಿರುಕು ಬಿಡಬಹುದು? Options: A vitamin D, B vitamin B two, C vitamin K ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ option B vitamin B two. ದೇಹದಲ್ಲಿ ವಿಟಮಿನ್ ಬಿ ಟೂನ ಕೊರತೆಯಿಂದ ನಾಲಿಗೆಯಲ್ಲಿನ ಬಿರುಕು ಬಿಡಬಹುದು. ಪ್ರಶ್ನೆ ಎರಡು, ಯಾವ ಪ್ರಕಾರದ ಟೀ ಹೆಚ್ಚು ಕುಡಿಯುವುದರಿಂದ ಲೈಂಗಿಕತೆಗೆ ತೊಂದರೆಯಾಗುತ್ತದೆ? ಆಪ್ಷನ್ಸ್: ಎ ಶುಂಠಿ, ಬಿ ಬ್ಲ್ಯಾಕ್ ಟೀ, ಸಿ ಪುದೀನ ಟೀ ಮತ್ತು ಡಿ ಲೆಮನ್ ಟೀ. ಸರಿಯಾದ ಉತ್ತರ option D lemon tea. Lemon tea ಅತಿ ಹೆಚ್ಚು ಕುಡಿಯುವುದರಿಂದ ನಮ್ಮಲ್ಲಿನ ಲೈಂಗಿಕತೆಗೆ ಅದು ತೊಂದರೆ ಉಂಟು ಮಾಡುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಗಸಗಸೆ ತಿನ್ನುವುದರಿಂದ ಆಗುವ ಪ್ರಯೋಜನವೇನು? ಆಪ್ಷನ್ಸ್: ಎ ಜೀರ್ಣವ್ಯವಸ್ಥೆ, ಬಿ ಒಳ್ಳೆಯ ನಿದ್ರೆ, ಸಿ ಆಯಸ್ಸು ವೃದ್ಧಿಯಾಗುವಿಕೆ ಮತ್ತು ಡಿ ಆರೋಗ್ಯಕರ ಹೆಚ್ಚಳ. ಸರಿಯಾದ ಉತ್ತರ ಆಪ್ಷನ್ ಬಿ ಒಳ್ಳೆಯ ನಿದ್ರೆ ಬರುತ್ತದೆ. ಗಸಗಸೆ ತಿನ್ನುವುದರಿಂದ ನಮಗೆ ಒಳ್ಳೆಯ ನಿದ್ರೆ ಬರಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಪಾಕಿಸ್ತಾನದ ಅತಿ ಉದ್ದದ ನದಿ ಯಾವುದು? Options: A Sindhu, B Nile, C Brahmaputra ಮತ್ತು ಡಿ ಗಂಗಾ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಸಿಂಧು ನದಿ. ಪಾಕಿಸ್ತಾನದಲ್ಲಿ ಅತಿ ಉದ್ದದ ನದಿ ಎಂದರೆ ಅದು ಸಿಂಧು ನದಿಯಾಗಿದೆ. ಪ್ರಶ್ನೆ ಆರು, ಪ್ರಪಂಚದಲ್ಲಿ ಅತಿ ಹೆಚ್ಚು ಇಷ್ಟಪಡುವ ಬಣ್ಣ ಯಾವುದು? ಆಪ್ಷನ್ಸ್: ಎ ಬಿಳಿ, ಬಿ ನೀಲಿ, ಸಿ ಕೆಂಪು ಮತ್ತು ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ಬಣ್ಣ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನರು ಇಷ್ಟಪಡುವ ಬಣ್ಣವೆಂದರೆ ಅದು ನೀಲಿ ಬಣ್ಣವಾಗಿದೆ. ಪ್ರಶ್ನೆ ಏಳು, ಮಾವಿನ ಹಣ್ಣಿನ ನಗರ ಎಂದು ಯಾವ ನದಿ ಪ್ರದೇಶವನ್ನು ಕರೆಯಲಾಗುತ್ತದೆ? Options: A Kaveri, B Godavari, C Narmada ಮತ್ತು ಡಿ ಕೃಷ್ಣ.
ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ ನದಿ. ನರ್ಮದಾ ನದಿ ಪ್ರದೇಶದ ತೀರವನ್ನು ಮಾವಿನ ಹಣ್ಣಿನ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಎಂಟು, ಹೃದಯಾಘಾತ ಯಾವ ಕಾಯಿಲೆ ಇದ್ದರೆ ಹೆಚ್ಚು ಸಂಭವಿಸುತ್ತದೆ? Options A piles, B kidney ಸಮಸ್ಯೆ, ಸಿ ಮಧುಮೇಹ ಮತ್ತು ಡಿ ನರದೌರ್ಬಲ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ಮಧುಮೇಹ. ಮಧುಮೇಹ ಇರುವವರಿಗೆ ಹೆಚ್ಚು ಹೃದಯಾಘಾತವಾಗುವ ಸಂಭವವಾಗುತ್ತದೆ. ಪ್ರಶ್ನೆ ಒಂಬತ್ತು, ನಗುವ ವ್ಯಾಯಾಮ ಮಾಡುವುದರಿಂದ ಯಾವ ಸಮಸ್ಯೆ ಕಡಿಮೆ ಮಾಡುತ್ತದೆ? ಆಪ್ಷನ್ಸ್ ಎ ತಲೆನೋವು, ಬಿ ಮಲಬದ್ಧತೆ, ಸಿ ಹೃದಯಾಘಾತ ಮತ್ತು ಡಿ ಬಿ ಪಿ. ಸರಿಯಾದ ಉತ್ತರ option D B P. B P ಇರುವವರು ನಗುವ ವ್ಯಾಯಾಮ ಮಾಡುವುದರಿಂದ ಆ ಸಮಸ್ಯೆ ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ನಾಯಿಗಳ ಸರಾಸರಿ ಜೀವಿತಾವಧಿ ಎಷ್ಟಾಗಿರುತ್ತದೆ? ಆಪ್ಷನ್ಸ್ ಎ ಹದಿಮೂರು ವರ್ಷ, ಬಿ ಮೂವತ್ತು ವರ್ಷ, ಸಿ ಹತ್ತು ವರ್ಷ ಮತ್ತು ಡಿ ಇಪ್ಪತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಹದಿಮೂರು ವರ್ಷ. ನಾಯಿಗಳ ಸರಾಸರಿ ಜೀವಿತಾವಧಿ ಹದಿಮೂರು ವರ್ಷಗಳು ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ ಹನ್ನೊಂದು, ನರಗಳ ಬಲಶಾಲಿಗೆ ಈ ವಸ್ತು ಅತ್ಯಗತ್ಯ. ಆಪ್ಷನ್ಸ್ ಎ ಗೋಡಂಬಿ, ಬಿ ಕಡಲೆ, ಸಿ ಬಾದಾಮಿ ಮತ್ತು ಡಿ ಒಣದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಡಿ ಒಣದ್ರಾಕ್ಷಿ. ನರಗಳ ದೌರ್ಬಲ್ಯ ಇದ್ದವರು ಒಣದ್ರಾಕ್ಷಿ ತಿನ್ನುವುದರಿಂದ ಅವುಗಳು ಬಲಶಾಲಿಯಾಗಲು ಅದು ಸಹಕಾರಿಯಾಗುತ್ತದೆ.